ನಾ ಮೆಚ್ಚಿದ ಹುಡುಗನಿಗೆ ಕಾಣಿಕೆ ತಂದಿರುವೆ, ಈ ಪತ್ರದಿ ಬರೆದ ಪದಗಳನ್ನು ಚುಂಬಿಸಿ ಕಳಿಸಿರುವೆ, ನಾ ಚುಂಬಿಸಿ ಕಳಿಸಿರುವೆ. ನಾ ಮೆಚ್ಚಿದ ಹುಡುಗನಿಗೆ ಕಾಣಿಕೆ ತಂದಿರುವೆ, ಈ ಪತ್ರದಿ ಬರೆದ ಪದಗಳನ್ನು ಚುಂಬಿಸಿ ಕಳಿಸಿರುವೆ, ನಾ ಚುಂಬಿಸಿ ಕಳಿಸಿರುವೆ. ಪದಗಳೇ ತುಂಬಿದ ಕವನವಿದಲ್ಲ, ಹೃದಯವೇ ಅಡಗಿದೆ ಇದರಲ್ಲಿ. ಪದಗಳು ತುಂಬಿದ ಕವನವಿದಲ್ಲ, ಹೃದಯವೇ ಅಡಗಿದೆ ಇದರಲ್ಲಿ. ಇದರ ಒಡೆತನ ನಿನದೇ ಎಲ್ಲ, ಕೋಮಲ ಎಚ್ಚರವಿರಲಿ. ನಾ ಮೆಚ್ಚಿದ ಹುಡುಗನಿಗೆ ಕಾಣಿಕೆ ತಂದಿರುವೆ, ಈ ಪತ್ರದಿ ಬರೆದ ಪದಗಳನ್ನು ಚುಂಬಿಸಿ ಕಳಿಸಿರುವೆ, ನಾ ಚುಂಬಿಸಿ ಕಳಿಸಿರುವೆ. ನಗಲದೆ ನಿನ್ನ ಕೈಗಳಿಗೀಗ ವಿರಹದ ಈ ಬಿಸಿಯುಸಿರು, ನಗಲದೆ ನಿನ್ನ ಕೈಗಳಿಗೀಗ ವಿರಹದ ಈ ಬಿಸಿ ಉಸಿರು. ನನ್ನೆಯ ದೇಹದ ನರನಾಡಿಗಳು, ನನ್ನೆಯ ದೇಹದ ನರನಾಡಿಗಳು ಮಿಡಿದಿದೆ ನಿನ್ನಯ ಹೆಸರು. ಹೋ ನಾ ಮೆಚ್ಚಿದ ಹುಡುಗನಿಗೆ ಕಾಣಿಕೆ ತಂದಿರುವೆ, ಈ ಪತ್ರದಿ ಬರೆದ ಪದಗಳನ್ನು ಚುಂಬಿಸಿ ಕಳಿಸಿರುವೆ, ನಾ ಚುಂಬಿಸಿ ಕಳಿಸಿರುವೆ. ಕಡಲಿನ ನೀರನ್ನು ಬಿಂದಿಗೆಯಿಂದ ಬರಿದು ಮಾಡಲು ಆಗುವುದೇ? ನನ್ನ ಪ್ರೇಮದ ಆಳವ ನಿನಗೆ ಪತ್ರದಿ ತಿಳಿಸಲು ಆಗುವುದೇ? ಹೋ ನಾ ಮೆಚ್ಚಿದ ಹುಡುಗನಿಗೆ ಕಾಣಿಕೆ ತಂದಿರುವೆ, ಈ ಪತ್ರದಿ ಬರೆದ ಪದಗಳನ್ನು ಚುಂಬಿಸಿ ಕಳಿಸಿರುವೆ, ಹೋ ಚುಂಬಿಸಿ ಕಳಿಸಿರುವೆ.
ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ತುಂಬ ದಿನ ಆಗಿತ್ತು ನಾನು ವಿಡಿಯೋನೇ ಮಾಡಿದ್ದಿಲ್ಲ. ಕೆಲವೊಂದು ಕಾರಣಾಂತರಗಳಿಂದ ನನಗೆ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಈಗ ಮತ್ತೆ ನಾನು ನನ್ನ ಚಾನಲ್ನಲ್ಲಿ ವಿಡಿಯೋಗಳನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಹಾಡಿರುವಂಥ ಹಾಡು ನಾ ಮೆಚ್ಚಿದ ಹುಡುಗ ಸಿನಿಮಾದ ನಾ ಮೆಚ್ಚಿದ ಹುಡುಗನಿಗೆ ಕಾಣಿಕೆ ತಂದಿರುವೆ ಅನ್ನೋ ಹಾಡು. ಈ ಸಿನಿಮಾದಲ್ಲಿ ಕಲ್ಪನಾ ಶ್ರೀನಾಥ್, ಕೆ.ಎಸ್. ಅಶ್ವಥ್ ಹಾಗೆ ಲೀಲಾವತಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ ಸಿನಿಮಾ. ಹಾಗೆ 1972ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ. ಕಲ್ಪನಾ ಸಿನಿಮಾ ಅಂದರೆ ಅಷ್ಟೇ ಅಲ್ವಾ, ಡೈಲಾಗ್ಸ್ ಮಾತ್ರ ತುಂಬ ಚೆನ್ನಾಗಿರ್ತಾವೆ ಅವರವು. ಹಾಗಾಗಿ ನನಗೆ ಭಾಳ ಇಷ್ಟ. ಈ ಸಿನಿಮಾದ ಈ ಒಂದು ಹಾಡನ್ನು ಹಾಡಿದ್ದೀನಿ. ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಈ ಹಾಡು ಯಾರಿಗಿಷ್ಟ ಅಂತ ಕಮೆಂಟ್ ಮಾಡಿ. ಈ ಸಿನಿಮಾ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ನೋಡ್ರಿ. ನಾ ಹುಟ್ಟೋದಕ್ಕಿಂತ ಮೊದಲೇ ಬಂದಿರುವಂಥ ಈ ಸಿನಿಮಾ ಎಷ್ಟು ಚೆನ್ನಾಗಿದೆ. ಹಾಡುಗಳಂತೂ ಒಂದಕ್ಕಿಂತ ಒಂದು ಸೊಗಸಾಗಿದ್ದವು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಹೀಗೆ ಮತ್ತೆ ವಿಡಿಯೋಗಳು ಕಂಟಿನ್ಯೂ ಬರ್ತಾ ಇರ್ತವೆ. ಓಕೆ.